ಎಲ್ರಿಗೂ ನಮಸ್ಕಾರ. ನಾನು Ambarish Hanagal. ಇತ್ತೀಚೆಗೆ ತೀರಾ ಕೆಲವು ದಿನಗಳಲ್ಲೇ ಮೇಲಿಂದ ಮೇಲೆ ನನ್ನವರು, ಸ್ನೇಹಿತರು, ಆತ್ಮೀಯರು, ಪರಿಚಿತರು, ಸಂಬಂಧಿಗಳು ಹಾಗೂ ಅಕಾಲಿಕ ಮರಣಕ್ಕೆ ತುತ್ತಾದವರ ಸಾವಿನ ಸುದ್ದಿಗಳನ್ನು ಕೇಳಿ ಮನಸ್ಸು ತಲ್ಲಣಗೊಂಡಿದೆ. ಈ ಹಿನ್ನೆಲೆಯಲ್ಲಿ ನನಗನಿಸಿದ ಒಂದು ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸಬೇಕು ಅಂತ ಅಂದುಕೊಂಡು ಬರೆದ ಒಂದು ಪುಟ್ಟ ನುಡಿನಮನ ಇದು. ಇದು ಒಂದು ರೀತಿ ನೇರವಾಗಿ ಆ ಯಮಧರ್ಮ ಮಹಾಶಯನೊಂದಿಗೆ ನಡೆಸುವ ಸಂಭಾಷಣೆ ಅಥವಾ ಕೋರಿಕೆ ಮಾತಿನಂತೆ ರೀತಿಯಲ್ಲಿ ಬರೆದ ಒಂದು ಭಾವನಮನವಿದು. ಈ ಒಂದು ಭಾವನಮನದ ಶೀರ್ಷಿಕೆ ದಯವಿರಲಿ ದಯವಿರಲಿ ಯಮಧರ್ಮರಾಯ. ಅದೇನು ಮಾರಾಯ, ನಾನು ನೋಡ್ತಾ ಇದ್ದೀನಿ, ಹಿರಿಯರಿಲ್ಲ ಕಿರಿಯರಿಲ್ಲ, ಮಕ್ಕಳಿನ್ನೂ ಚಿಕ್ಕವರಿರುವಾಗಲೇ ಹೆತ್ತವರನ್ನೇ ಕಿತ್ತುಕೊಳ್ಳುವ, ಬದುಕಿನ ಬಹುಪಾಲು ಮುಗಿಸಿದ ಹಿರಿಜೀವಿಗಳ ಎದುರೇ ಎದೆ ಎತ್ತರಕ್ಕೆ ಬೆಳೆದ ಅವರ ಮಕ್ಕಳನ್ನೂ ಕಿತ್ತುಕೊಳ್ಳುವ ನಿನಗೆ ಏನು ಹೇಳಬೇಕೋ ಗೊತ್ತಾಗುತ್ತಿಲ್ಲ. ಅದರಲ್ಲೂ ಒಂದೆರಡು ದಿನಗಳಲ್ಲಿ ಅದೆಷ್ಟು ನನ್ನ ಚಿರಪರಿಚಿತರ ಮನೆಯಲ್ಲೇ ಸೂತಕ ತಂದ ಮಹಾಶಯ ನೀನು. ಹೌದು, ನಿನಗೆ ಅದೇನು ಅಷ್ಟೊಂದು ಅವಸರ? ಸ್ವಲ್ಪ ರೆಸ್ಟ್ ಮಾಡು ಮಾರಾಯ. ತೊಟ್ಟಿಲುಗಳೆಷ್ಟೋ ಧರೆಯೊಳಗೆ ಮಸಣಗಳಷ್ಟು ಎಂಬ ಮಾತು ಕೇಳಿದ್ದೆ. ಆದರೆ ನಿನ್ನ ನಡೆ ನೋಡಿದರೆ ತೊಟ್ಟಿಲುಗಳಿಗಿಂತ ಡಬಲ್ ಮಸಣಗಳಿವೆ ಎಂದು ಅನಿಸುತ್ತಿದೆ ನನಗೀಗ. ಅದೇನು ನಿನ್ನ ಕರ್ತವ್ಯ ಪರತೆ? ನೀನೊಬ್ಬನೇ ಕರಾರುವಕ್ಕಾಗಿ ಕೆಲಸ ಮಾಡುವವನಂತೆ ಮಾಡ್ತೀಯ. ಕೆಲಸದಲ್ಲೂ ತುಸು ದಯವಿರಲಿ ಯಮಧರ್ಮ. ದಯವೇ ಧರ್ಮದ ಮೂಲ ಎಂಬ ಶರಣರ ಮಾತು ನಿನಗೆ ಗೊತ್ತಿಲ್ಲವೇ? ನೀನು ಒಯ್ಯುವುದೇನು? ಬದುಕು ಸಾಕು ಎನಿಸಿ ನಾವೇ ನಿನ್ನಲ್ಲೂ ಬರಲು ದಯಾಮರಣಕ್ಕೂ ಘನ ನ್ಯಾಯಾಲಯದಿಂದ ಅನುಮತಿ ಪಡೆದಾಗಿದೆ. ರೆಡಿ ಇರು, ಅದೆಷ್ಟು ಜನರಿಗೆ ಜಾಗ ಕೊಡ್ತೀಯ ನಾನು ನೋಡ್ತೀನಿ. ಕಠೋಪನಿಷತ್ತಿನ ಒಬ್ಬ ನಚಿಕೇತನಿಗೆ ಉತ್ತರಿಸಿದಂತಿಲ್ಲ. ಕಠೋಪನಿಷತ್ತಿನ ಒಬ್ಬ ನಚಿಕೇತನಿಗೆ ಉತ್ತರಿಸಿದಂತಲ್ಲ. ಅಕಾಲಿಕ ಮರಣಕ್ಕೆ ತುತ್ತಾದವರ ಮನೆಯಲ್ಲಿನ ಅಸಂಖ್ಯ ನಚಿಕೇತರು ಸ್ವತಃ ನಿನ್ನ ಅರಮನೆಯ ಬಾಗಿಲು ಬಂದು ಬಡಿದರೂ ಆಶ್ಚರ್ಯವಿಲ್ಲ. ಉತ್ತರಿಸಲು ಈಗಲೇ ಸಜ್ಜಾಗಿರು.
ನಿನಗೇನು ಕರ್ಮ, ವಿಧಿ, ಹಣೆಬರಹ, ಯೋಗ್ಯತೆ, ಕರ್ತವ್ಯನಿಷ್ಠೆ ಎಂದೆಲ್ಲ ಕಣ್ಣಿಗೆ ಕಾಣದ, ಅನುಭವಕ್ಕೆ ಬಾರದ ಯೋಗ್ಯತೆಯ ಉಪದೇಶ ಕೊಟ್ಟು ನಮ್ಮ ಬಾಯನ್ನೇ ಮುಚ್ಚಿಸುವ ನಿನ್ನ ಜಾಣತನದ ಅರಿವು ನನಗಿಲ್ಲ ಎಂದು ಭಾವಿಸಿರುವಿಯಾ? ಕ್ಷಮಿಸು ಯಮರಾಯ, ನನ್ನವರಿಗಾಗಿ ಸಲ್ಲಿಸಿದ ಈ ಭಾವನಮನ ನಿನ್ನ ನಿಂದಾಸ್ತುತಿ ಎಂದುಕೋ. ನೀನು ಕರೆದಾಗ ನನ್ನವರೇನು, ನಾನು ಕೂಡ ಬರಲೇಬೇಕು. ಆದರೂ ತುಸು ದಯವಿರಲಿ ಯಮಧರ್ಮ ಎಂದು ಅದೇನೋ ಸಲಿಗೆಯಿಂದ ನಿನ್ನಲ್ಲಿ ಭಿನ್ನವಿಸಿಕೊಳ್ಳುತ್ತಿರುವೆ. ನನ್ನ ಈ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತೀ ಎನ್ನುವ ಭರವಸೆ ನನ್ನದು. ನಮಸ್ಕಾರ ಯಮಧರ್ಮ.